ಇದೊಂದು ರಿಮೋಟು.
ಹ್ಮ್ ಹ್ಮ್
ಮನೆಯಲ್ಲಿ ಒಬ್ಬರು ಇದ್ದಾಗ ಈ ಈ ರಿಮೋಟು ಕೆಲಸ ಮಾಡ್ತದೆ.
ಓಕೆ.
ಹೇಗೆಂದರೆ ಯಾರಾದರೂ ಬ ಯಾರಾದರೂ ಬಂದರೆ, ಅಪರಿಚಿತರು ಬಂದರೆ ಈ ರಿಮೋಟ್ ಹಿಡ್ಕೊಂಡು ಮಾತಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಅವರ ವರ್ತನೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಈ ರಿಮೋಟ್ ಪ್ರೆಸ್ ಮಾಡಿದರೆ ಸರಿ, ಆವಾಗ ನಿಮಗೆ ಸೈರನ್ ಆಗ್ತದೆ.
ಓಕೆ.
ಡಿವೈಸ್ ಮುಖಾಂತರ ಅಲ್ಲಿ ಸೈರನ್ ಆಗ್ತದೆ.
ಓಹೋ ಹೋ ಹೋ.
ನೋಡಿ, ಈಗ ಡೋರ್ ಕ್ಲೋಸ್ ಮಾಡ್ತೇನೆ ನಾನು.
ಎಸ್.
ನೋಡಿ, ಡೋರ್ ಕ್ಲೋಸ್ ಮಾಡುವಾಗ ಅಲ್ಲಿ ಸಿಗ್ನಲ್ ಮಾಡ್ತದೆ.
ಹ್ಮ್
ಹಾಂ, ಇದು ಹದಿನೈದು ಸೆಕೆಂಡ್ ಆಗ್ತದೆ ಇವಾಗ.
ಓಕೆ.
ನಂತರ ನಿಮಗೆ ಮೊಬೈಲ್ ಇಲ್ಲದ್ರೆ ರಿಮೋಟಲ್ಲಿ ನೋಡಿ, ನಾನು ರಿಮೋಟಲ್ಲಿ ಆನ್ ಮಾಡಿ ತೋರಿಸ್ತೇನೆ ಮೊಬೈಲ್ನಲ್ಲಿ.
ಓಕೆ, ಏನ್ ಮಾಡಬೇಕು? ಓಕೆ.
ನೋಡಿ ಸರ್, ಇಲ್ಲಿ
ಹ್ಮ್
ರೂಪೇಶ್.
ಈಗ ನೋಡಿ, ಓ ಅವ್ರು ಹೀಗ್ ಮಾಡಿದ ತಕ್ಷಣ ಸೆನ್ಸ್ ಆಗುತ್ತೆ, ಸೌಂಡ್ ಬರುತ್ತೆ.
ಹೌದೌದು, ಅಂದರೆ ಹೌದು, ಕೈ ಏನಾದರೂ ಅವರು ಕರೆಕ್ಟ್ ಇದಾದರೆ ಬರ್ತದೆ.
ಓಕೆ. ಹ್ಮ್ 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 ಹ್ಮ್. ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಈಗೀಗ ಮನೆಗಳಲ್ಲಿ, ಫ್ಲಾಟ್ಗಳಲ್ಲಿ ಒಬ್ಬೊಬ್ಬರೇ ವಾಸ ಇರ್ತಾರೆ, ಹಿರಿಯ ನಾಗರಿಕರು ವಾಸ ಇರ್ತಾರೆ. ದೂರದಲ್ಲಿರುವಂತಹ ಸಂಬಂಧಿಕರಿಗೆ ಸಹಜವಾದಂತಹ ಒಂದು ಚಿಂತೆ ಇದ್ದೇ ಇರುತ್ತೆ, ಎಷ್ಟು ಮಟ್ಟಿಗೆ ಸೇಫ್ ಆಗಿರ್ತಾರೆ ಅಂತ. ಇತ್ತೀಚೆಗೆ ನಡೆದಂತಹ ಎರಡು ಬ್ಯಾಂಕ್ ದರೋಡೆಗಳು ಆ ಇಡೀ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿರೋದು ನಿಮ್ಗೆ ಗೊತ್ತೇ ಇದೆ. ಈ ವಿಡಿಯೋದಲ್ಲಿ ಫೀಚರ್ ಆಗ್ತಾ ಇರುವಂತಹ ಪ್ರಭಾಕರ್ ಮೇಸ್ತಾ ಅನ್ನೋರು, ಅವ್ರ ಹಿಂದೆ ಮೆಕ್ಯಾನಿಕ್ ಆಗಿದ್ರು. ಆದ್ರೆ ಈ ತರದ ಒಂದು ಹೊಸ ಹೊಸ ವಿಚಾರಗಳನ್ನ ಕಂಡು ಹಿಡಿಯೋದ್ರಲ್ಲಿ ಅವರು ಎಕ್ಸ್ಪರ್ಟ್. ನನಗವರ ಪರಿಚಯ ಆದ್ಮೇಲಂತೂ ಅವರು ಕನಿಷ್ಠ ಅಂತಂದ್ರೆ ಒಂದು ಎಂಟು ಹತ್ತು ಹೊಸ ಹೊಸ ವಿಷಯಗಳ ಬಗ್ಗೆ ನನಗೆ ಹೇಳಿದ್ದಾರೆ. ನಾವು ಹಿಂದೆ ಮಾಡಿದಂಥ ವಿಡಿಯೋಸ್ಗಳು ತುಂಬಾ ವೈರಲ್ ಕೂಡ ಆಗಿತ್ತು. ಈ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರುವಂತದ್ದು, ಮನೆಯಲ್ಲಿ ಒಬ್ಬೊಬ್ಬರೇ ಇರುವಾಗ ಅಥವಾ ಮನೆ ಬಿಟ್ಟು ತಿಂಗಳುಗಟ್ಟಲೆ ನಾವು ಹೊರಗೆ ಹೋದಾಗ ಹೇಗೆ ನಾವು ಮತ್ತೆ ನಮ್ಮ ಮನೆ ಸೇಫ್ ಆಗಿರ್ಬೋದು. ಹ್ಮ್ ಅವರೊಂದು ಆವಿಷ್ಕಾರದ ಮೂಲಕ ಒಂದು ಡಿವೈಸ್, ಉಪಕರಣವನ್ನ ಕಂಡು ಹಿಡಿದಿದ್ದಾರೆ. ಅದ್ ಹೇಗೆ ಕೆಲಸ ಮಾಡುತ್ತೆ, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ.
ನಮಸ್ಕಾರ.
ಎಸ್ ಸರ್, ತೋರಿಸಿ.
ನೋಡಿ ಸರ್, ಇದೊಂದು ರಿಮೋಟು.
ಹ್ಮ್ ಹ್ಮ್
ಮನೆಯಲ್ಲಿ ಒಬ್ಬರು ಇದ್ದಾಗ ಈ ಈ ರಿಮೋಟು ಕೆಲಸ ಮಾಡ್ತದೆ.
ಓಕೆ.
ಹೇಗೆಂದರೆ ಯಾರಾದರೂ ಬ ಯಾರಾದರೂ ಬಂದರೆ, ಅಪರಿಚಿತರು ಬಂದರೆ ಈ ರಿಮೋಟ್ ಹಿಡ್ಕೊಂಡು ಮಾತಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಅವರ ವರ್ತನೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಈ ರಿಮೋಟ್ ಪ್ರೆಸ್ ಮಾಡಿದರೆ ಸರಿ, ಆವಾಗ ನಿಮಗೆ ಸೈರನ್ ಆಗ್ತದೆ.
ಓಕೆ.
ಡಿವೈಸ್ ಮುಖಾಂತರ ಅಲ್ಲಿ ಸೈರನ್ ಆಗ್ತದೆ ಕಂಟಿನ್ಯೂ ಲೈಟ್ ಸಮೇತ.
ಓಹೋ ಹೋ ಹೋ. ಓ, ಲೈಟ್ ಸಹಿತ ಆಗ್ತದೆ.
ಅದು ಮೀಡಿಯಾಗೋಸ್ಕರ ನಾನು ಮಾಡಿದ್ದು, ಎಲ್ಲರಿಗೂ ಗೊತ್ತಾಗೋದಿಲ್ಲ ಅಲ್ಲಿ.
ಓಕೆ.
ಆ ನಂತರ ಇದು ರಿಮೋಟ್ ಎಳ್ಕೊಂಡ್ರೆ ಅವರು ಇದನ್ನು ಆಫ್ ಮಾಡಲಿಕ್ಕೆ ಆಗೋದಿಲ್ಲ,
ಹ್ಮ್ ಹ್ಮ್ ಓ, ಶಬ್ದ ನಿಲ್ಲುದಿಲ್ಲ.
ಶಬ್ದ ನಿಲ್ಲೋದಿಲ್ಲ, ಕಂಟಿನ್ಯೂ ಜಾಸ್ತಿ ಆಗ್ತಾ ಹೋಗ್ತದೆ, ಕಡಿಮೆ ಆಗೋದಿಲ್ಲ, ಆ ಥರ ಉಂಟು.
ಹ್ಮ್ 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 ಓಕೆ.
ಆಕಸ್ಮಿಕ ರೂಮಲ್ಲಿ ಕೂಡ ಹಾಕಿದ್ರು ಒಂದೊಂದು ರೂಮಲ್ಲಿ ಬೇಕಾದ್ರೆ ಇಡ್ಬೋದು ಇದನ್ನು.
ಅಂದ್ರೆ ಮೂರ್ನಾಲ್ಕು ರಿಮೋಟ್.
ಮೂರ್ನಾಲ್ಕಲ್ಲಿ ಒಂದು ಹತ್ತು ಹದಿನೈದು ಬೇಕಾದ್ರೆ ರೆಡಿ ಮಾಡ್ಬೋದು. ಇದು ಲಿಂಕ್ ಮಾಡ್ಬೇಕು ಅದಕ್ಕೆ.
ರೈಟ್. ಓಕೆ.
ನಿಮಗೆ ಎಲ್ಲಿ ಬಾತ್ರೂಮು ಯಾವ ರೂಮಿಗೆ ಎಲ್ಲಿ ಬೇಕಾದ್ರೆ ಇಡ್ಬೋದು.
ಹ್ಮ್ ಹ್ಮ್
ಅಲ್ಲಿ ಕೆಲವರಂದ್ರೆ ಕೂಡಿ ಹಾಕ್ತಾರೆ ರೂಮ್ ಒಳಗೆ.
ಹ್ಮ್ ಹ್ಮ್
ನೀವು ಅಲ್ಲಿ ಸೀಕ್ರೆಟ್ ಆಗಿ ಇದನ್ನು ಇಟ್ಟರೆ ಅಲ್ಲಿಂದಲೇ ಪ್ರೆಸ್ ಮಾಡಿದ್ರೆ ಇದು ಸೈರನ್ ಕಂಟಿನ್ಯೂ ಆಗ್ತಾ ಇರ್ತದೆ.
ಈ ಸೈರನ್ ಸೌಂಡ್ ಇಷ್ಟೇನಾ ಸರ್ ಅಥವಾ ಇದಕ್ಕಿಂತ ಜಾಸ್ತಿ?
ಇಲ್ಲೆಲ್ಲ ಗಟ್ಟಿ ಉಂಟು. ಈಗ ಗಟ್ಟಿ ನಾನು ವಿಡಿಯೋಗೋಸ್ಕರ ಸಣ್ಣ ಮಾಡಿದ್ದೇನೆ, ಇಲ್ಲದ್ರೆ ನಿಮ್ದು ಆಂಬುಲೆನ್ಸ್ ಸೈರನ್ ಅದು ಅರ್ಧ ಕಿಲೋಮೀಟರ್ ಹೇಳ್ತದೆ ಅದು ಆ ಥರ.
ಓಕೆ. ಓಹೋ, ಒಂದು ಅರ್ಧ ಕಿಲೋಮೀಟರ್ ಹಾ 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 ಓಕೆ.
ಈಗ ಎಲ್ರಿಗೂ ಗೊತ್ತಾಗದೆ ತೊಂದರೆ ಆಗಬಾರ್ದು ಹೇಳಿ ಒಂದು ಸಣ್ಣದೀಗ ವಿಡಿಯೋಗೋಸ್ಕರ ಇಟ್ಟಿದ್ದೇನೆ.
ರಿಮೋಟ್ ತೋರಿಸಿ.
ನೋಡಿ ಸರ್, ರಿಮೋಟ್ ಇದೀಗ ಆಫ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ, ಈ ರಿಮೋಟಿಗೂ ಅಲ್ಲಿ ಒಳಗಡೆ ಯಾವ್ದೋ ಒಂದು ಡಿವೈಸ್ ಇಟ್ಟಿದ್ದೀರಾ ನೀವು?
ಡಿವೈಸ್ ಉಂಟು, ಆ ಡಿವೈಸ್ ಇಂದ ಸೈರನಿಗೆ ಕನೆಕ್ಷನ್ ಉಂಟು.
ಹ್ಮ್ ಕನೆಕ್ಷನ್
ಆ ಡಿವೈಸ್ ಇದ್ರ ಒಳಗೆ ಉಂಟು ಸರ್, ಇದಕ್ಕಿಂದಾಗಿ ಆ ಸೈರನಿಗೆ ಕನೆಕ್ಷನ್
ಓಕೆ. ಹ್ಮ್ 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 ಹ್ಮ್
ಇದರಿಂದ. ಹೌದು, ನಾವು ಹೊರಗಡೆ ಹೋಗಿ ಇದು ಇಪ್ಪತ್ನಾಲ್ಕು ಗಂಟೆ ಆನ್ ಇರ್ತದೆ, ನಾವು ಹೊರಗಡೆ ಹೋಗುವಾಗ ಇದು ಆಫ್ ಆಗ್ತದೆ, ಹೊರಗಿಂದ ಇದು ಸಿಸ್ಟಮ್ ಆನ್ ಆಗ್ತದೆ, ಆವಾಗ ಇದು ಆಫ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾವೀಗ ಮನೆ ಮನೆಯಿಂದ ಹೊರಗೆ ಹೋಗುವಾಗ ಸರ್ ಎರಡು ಸ್ವಿಚ್ ಆನ್ ಮಾಡ್ತೇವೆ, ಒಂದು ಸೆನ್ಸರ್ ಒಂದು ಲೈಟ್.
ಹ್ಮ್ ಓಕೆ ಓಕೆ.
ಆವಾಗ ಒಳಗಿನ ಸಿಸ್ಟಮ್ ಆಫ್ ಆಗ್ತದೆ.
ಹ್ಮ್
ನೋಡಿ, ಈಗ ಆನ್ ಮಾಡ್ತೇನೆ ನಾನು.
ಹ್ಮ್ ಹ್ಮ್
ನೋಡಿ, ಲೈಟ್ ಇದು. ಹಾಂ, ಬನ್ನಿ ಸರ್, ಈಗ ಹೊರಗೆ ನೋಡಿ, ಈಗ ಡೋರ್ ಕ್ಲೋಸ್ ಮಾಡ್ತೇನೆ ನಾನು.
ಎಸ್.
ನೋಡಿ, ಡೋರ್ ಕ್ಲೋಸ್ ಮಾಡುವಾಗ ಅಲ್ಲಿ ಸಿಗ್ನಲ್ ಮಾಡ್ತದೆ.
ಹ್ಮ್
ಹಾಂ, ಇದು ಹದಿನೈದು ಸೆಕೆಂಡ್ ಆಗ್ತದೆ ಇವಾಗ.
ಓಕೆ.
ನಂತರ ನಿಮಗೆ ಮೊಬೈಲ್ ಇಲ್ಲದ್ರೆ ರಿಮೋಟಲ್ಲಿ ನೋಡಿ, ನಾನು ರಿಮೋಟಲ್ಲಿ ಆನ್ ಮಾಡಿ ತೋರಿಸ್ತೇನೆ ಮೊಬೈಲ್ನಲ್ಲಿ.
ಓಕೆ, ಏನ್ ಮಾಡಬೇಕು? ಓಕೆ.
ನೋಡಿ ಸರ್, ಇಲ್ಲಿ ಅದು ಸೌಂಡ್ ನಿಲ್ಲಬೇಕು ಯಾವುದಕ್ಕೂ.
ಹ್ಮ್ ಓಕೆ. ಹಾಂ, ನಿಂತಿತ್ತು.
ಹೌದು, ನೋಡಿ ಸ್ಟಾಪ್ ಆಯಿತು.
ಹಾಂ,
ನೋಡಿ, ಈಗ ಒಂದು ಸ್ವಿಚ್ ಆನ್ ಆಯ್ತು ಇಲ್ಲಿ.
ಓಕೆ
ನೋಡಿ, ಎರಡನೇದು ಆಯಿತು. ಒಂದು ಈ ಡೋರ್ ಇದು, ಒಂದು ರೂಮ್ ಇದು.
ಓಕೆ.
ಈಗ ನಿಮಗೆ ಕನ್ಫರ್ಮ್ ಆಗಲಿಕ್ಕೆ ಇನ್ನೊಂದು ಬಟನ್ ಪ್ರೆಸ್ ಮಾಡ್ತೇನೆ. ನೋಡಿ, ಇದು ಕನ್ಫರ್ಮ್, ಇದು ಸ್ವಿಚ್ ಆನ್ ಸೈರನ್ ಎರಡು ಆನ್ ಅಂತೇಳಿ ನಿಮಗೆ ಕನ್ಫರ್ಮ್.
ಹ್ಮ್ ಹ್ಮ್ ಸ್ವಿಚ್ ಆನ್ ಆಗಿದೆ ಅಂತ ಕನ್ಫರ್ಮ್ ಕನ್ಫರ್ಮ್. ಹಾಂ.
ನೋಡಿ, ಇದು ರೂಮ್ ಇದು.
ಹ್ಮ್
ನೋಡಿ ಇಲ್ಲಿ ಎರಡಾಯ್ತು.
ಸರಿ, ಓಕೆ.
ಇನ್ನು ನಾವು ಹೊರಗಡೆ ಹೋಗ್ಬೋದು.
ಹಾಂ ಹಾಂ,
ಇನ್ನು ಆ ನಂತರ ಯಾರಾದರೂ ಬಂದರೆ, ಹಾಂ
ಸ್ವಲ್ಪ ಡೋರ್ ಹತ್ರ ಹೋಗಿ. ಹಾಂ, ಈಗ ಯಾರೋ ಬಂದ್ರು, ಮನೇಲಿ ಯಾರೂ ಇಲ್ಲ, ಯಾರೋ ಒಬ್ಬ ಬಂದ.
ಹಾಂ ಈಗ ಯಾರಾದರೂ ಬಂದರು, ಯಾರಾದರೂ ಲೆಟ್ರ್ ಏನಾದ್ರು ಈ ಲೈಟ್ ಆನ್ ಇರ್ತದೆ,
ಹಾ, ಓಕೆ, ಆಗುತ್ತೆ.
ಆಗ್ತದೆ. ಹೌದು, ಈಗ ನಾವು ಹೋದ ಈಗ ಹೊರಗಡೆ ಹೋದರೆ ಹದಿನೈದು ಸೆಕೆಂಡಲ್ಲಿ ಆಫ್ ಆಗ್ತದೆ.
ಓಕೆ, ಅವನು ಹೋದಾಗ ಓಕೆ,
ಯಾರಾದರೂ ಬಂದರೆ ಪುನಃ ಆನ್ ಆಗ್ತದೆ, ಹದಿನೈದು ಸೆಕೆಂಡಲ್ಲಿ ಆಫ್ ಆಗ್ತದೆ.
ಸರಿ.
ಆನಂತರ ಇದು ಏನಾದರೂ ಕಳ್ಳರು ಈಗ ಫ್ಲೋರ್ದಲ್ಲಿ ಓಪನ್ ಮಾಡಿದರೆ ಈ ಡೋರು ನೋಡಿ, ಈಗ ದೊಡ್ಡ ಸೈರನ್ ಆಗ್ತದೆ ಅಲ್ಲಿ.
ಹಾ, ಓಕೆ. ಓ ಹೋ ಹೋ ಹೋ.
ಸಡನ್ಲಿ ಅವರು ಡೋರ್ ಕ್ಲೋಸ್ ಮಾಡಿದ್ರು ಹೆದ್ರಿ ಅಲ್ಲಿ ಕಂಟಿನ್ಯೂ ಆಗ್ತಾ ಇರ್ತದೆ.
ಹ್ಮ್ ಸೈರನ್ ನಿಲ್ಲುದಿಲ್ಲ.
ಸೈರನ್ ನಿಲ್ಲುದಿಲ್ಲ. ಹದಿನೈದು ಸೆಕೆಂಡ್ ಟೈಮರ್ ಉಂಟು, ಜಾಸ್ತಿ ಬೇಕಾದ್ರೆ ಇಡ್ಬೋದು.
ಹ್ಮ್ ಹಾ, ಎರಡು ನಿಮಿಷ, ಮೂರು ನಿಮಿಷ.
ಹಾ, ಹದಿನೈದು ಐದು ನಿಮಿಷ ಎಲ್ಲ ಇಡ್ಬೋದು ಕಂಟಿನ್ಯೂ.
ಓಕೆ.
ಅಕಸ್ಮಾತ್ ಅವರು ಸಡನ್ಲಿ ಹೊರ ಒಳಗೆ ಹೋದ್ರು ಕಂಟಿನ್ಯೂ ಆಗ್ತದೆ, ಆಫ್ ಆಗುದಿಲ್ಲ ನಂತರ.
ಓಹೋ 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 ಹೋ.
ಅದಕ್ಕೆ ಟೈಮರ್ ಇಲ್ಲ, ಕಂಟಿನ್ಯೂ ಆಗ್ತಾ ಇರ್ತದೆ ಅದು. ಆ ಥರ ಉಂಟು. ಈಗ ನಿಮಗೆ ಒಳಗಿದೆ ಹೇಗೆ ಅಂತೇಳಿ ಸಿಸ್ಟಮ್ ತೋರಿಸ್ತೇನೆ, ಬನ್ನಿ ಸರ್.
ಹ್ಮ್ ಅಂದ್ರೆ ರೂಮ್ ಅಲ್ಲಿ ಇರುವಂತ.
ರೂಮ್ ಒಳಗೆ ಒಳಗೆ ಹೇಗೆ ವರ್ಕ್ ಆಗ್ತದೆ ಅಂತೇಳಿ ಸೆನ್ಸರ್ ತೋರಿಸ್ತೇನೆ ಬನ್ನಿ ಸರ್.
ಆಯ್ತು. ಹ್ಮ್
ಸ್ವಿಚ್ ಆನ್ ಮಾಡಿದೆ.
ಹ್ಮ್ ಈಗ ಇಲ್ಲಿ ಸೌಂಡ್ ಬರ್ತಾ ಇದೆಯಲ್ಲ, ಅಂದ್ರೆ ನಾವ್ ಇಲ್ಲಿ ಇರೋದ್ರಿಂದ ಸೆನ್ಸ್ ಆಗ್ತಾ ಉಂಟು.
ಇದು ಹಾಲಿ ಸರ್, ಇರ್ ಇರೋದ್ರಿಂದ ಸೆನ್ಸ್ ಆಗ್ತಾ ಉಂಟು ಈಗ.
ಓಕೆ
ಹಾಂ, ಈಗ ರೂಮ್ ಇದು ಸಪ್ರೇಟ್ ಉಂಟು.
ಓಕೆ,
ನಿಮಗೆ ಮೊಬೈಲ್ನಲ್ಲಿ ನಾನು ಸ್ವಿಚ್ ಆನ್ ಮಾಡಿ ತೋರಿಸ್ತೇನೆ.
ತೋರಿಸಿತ್ತು, ತೋರಿಸಿ.
ಹಾಂ ನೋಡಿ ಆಯ್ತು ಸರ್.
ಹ್ಮ್.
ನೋಡಿ ಇದೀಗ ರೂಮ್ is sir, on ಮಾಡ್ತೇನೆ.
hmm ಹ್ಮ್.
ನೋಡಿ ಈಗ ರೂಮ್ ಕಡೆ ಹೋಗುವ ನಾವು.
Okay, right.
ಸರಿ ಸರ್, ನೋಡಿ ನಾನೀಗ ಒಳಗೆ ಬಂದೆ, ಈಗ ಸೆನ್ಸ್ ಆಯಿತು, ಲೈಟ್ ಆಯಿತು.
ಓಕೆ,
ಸೆನ್ಸರ್ ಇಲ್ಲುಂಟು ನೋಡಿ ಸರ್.
ಹೌದು, ಎಲ್ಲಿದೆ?
ನಿಮಗೆ ನೋಡಿ ಇದು ಸೆನ್ಸರ್ ಸರ್.
ಹ್ಮ್ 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 ಹ್ಮ್
ಇದು ನಿಮಗೆ ಇಲ್ಲೇ ಇಡ್ಬೇಕಂತ ಹೇಳಿ ಎಲ್ಲಿ ಇಡ್ಬೋದು ರೂಮಲ್ಲಿ, ಯಾವುದೇ ರೂಮಲ್ಲಿ ಎಲ್ಲಿ ಬೇಕಾದ್ರೆ ಇಡ್ಬೋದು, ಎಷ್ಟು ಸೆನ್ಸರ್ ಇಡ್ಬೋದು.
ಹಾ ಹಾ ಯಾವುದೇ ರೂಮಲ್ಲಿ ಎಷ್ಟು ಸೆನ್ಸಾರ್ ಇಡ್ಬೋದು? ಹ್ಮ್
ಇಲ್ಲೇ ಈ ಬೋರ್ಡಲ್ಲಿ ಇಡ್ಬೇಕಂತ ಹೇಳಿ ಇಲ್ಲ, ಎಲ್ಲಿ ನಿಮಗೆ ಸೀಕ್ರೆಟ್ ಎಲ್ಲಿ ಬೇಕಾದ್ರೆ ಇಡ್ಬೋದು.
ಹ್ಮ್ ಓಕೆ.
ಇದು ಈಗ ಆನ್ ಆಯಿತು.
ಹ್ಮ್
ನಾನೀಗ ನಿಮಗೆ ಕಿಟಕಿಯಿಂದ ಯಾರಾದರೂ ಬಂದರೆ ಯಾವ ಥರ ವರ್ಕ್ ಆಗ್ತದೆ ಹೇಳ್ತೇನೆ. ನೋಡಿ, ಕಿಟಕಿಯಿಂದ ಯಾರಾದರೂ ಬಂದರೆ ಈ ಗ್ಲಾಸ್ ಹೊಡೆದು ಸ್ಕ್ರೀನ್ ಓಪನ್ ಮಾಡಿದರೆ ಸಾಕಾಗ್ತದೆ ಸರ್.
ಹ್ಮ್ ಓಹೋ ಹೋ.
ಹೌದು, ಯಾರಾದರೂ ಓಪನ್ ಮಾಡಿ ಬಂದರೆ ನಿಮಗೆ ಲೈಟ್ ಆಗ್ತದೆ, ಸೈರನ್ ಆಗ್ತದೆ, ಅಷ್ಟೇ ಸಾಕಾಗ್ತದೆ.
ಅಲ್ಲಿಂದ ಯಾರ ಹತ್ರಾದ್ರೂ ಓಪನ್ ಮಾಡಿಸಿ ಸರ್. ಹಾ ಹಾ ಓಹೋ ಹೋ ಹೋ.
ನೋಡಿದರೆ ಸಾಕು ಅವರು ಒಳಗೆ.
ಓಕೆ, ಈ ರೂಮಲ್ಲಿ ನೋಡಿದ್ರು, ಆ ರೂಮಲ್ಲಿ ನೋಡಿದ್ರು, ಯಾವುದೇ ರೂಮಲ್ಲಿ ಕಿಟಕಿ ಓಪನ್ ಮಾಡಿದ್ರು ಶಬ್ದ ಆಗುತ್ತೆ.
ಹೌದು, ಸೆನ್ಸರಲ್ಲಿ ಇದ್ದರೆ.
ಹ್ಮ್ ಹ್ಮ್
ಹೌದು, ಸೆನ್ಸರ್ ಪ್ರತಿಯೊಂದು ರೂಮಲ್ಲಿ ಇದ್ರೆ ಯಾವ ರೂಮಲ್ಲಿ ಇದ್ರೆ ಸೇಮ್ ವರ್ಕ್ ಅದು.
ಓಕೆ
ಹೌದು, ಎಷ್ಟು ಕಿಟಕಿ ಆ ಕಿಟಕಿಯಿಂದ ಬಂದರೆ ಆಗ್ತದೆ.
ಓಕೆ,
ಎಲ್ಲ ಎಲ್ಲ ಇಡೀ ರೂಮ್ ಕವರ್ ಮಾಡ್ತದೆ ಅದು.
ರೈಟ್.
ಹಾಂ ಹಾಂ
ಇದು ಇದು ತು- ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಇಡೀ ಮನೆ ಒಂಥರ ಮನೆಗೆ ಸೇಫ್ಟಿ ಸಿಕ್ಕಂಗಾಯ್ತು.
ಹಾಂ ಹಾಂ
ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಸರ್, ಹಂಚಿನ ಮನೆಯವರಿಗೆ ಅದು ಹೇಗೆ ವರ್ಕ್ ಆಗುತ್ತೆ? ಹಂಚನ್ನು ಓಪನ್ ಮಾಡಿ ಒಳಗಡೆ ಬಂದ್ರೆ?
ಬರ್ತ ಆಗ್ತದೆ ಸರ್. ಹಂಚಿಂದ ಬೇಕಾದ್ರೆ ಬರಲಿ, ಅಡಿ ನೆಲದಡಿಯಿಂದ ಬೇಕಾದ್ರೆ ಬರಲಿ, ಸೆನ್ಸ್ ಆಗ್ತದೆ ಅಲ್ಲಿ.
ಹ್ಮ್ ಹ್ಮ್ ಹೌದಾ?
ಹೌದು, ಹದಿನೆಂಟು ಫೀಟ್ ಅದು ಕವರ್ ಮಾಡ್ತದೆ ಸೆನ್ಸರ್.
ಸೆನ್ಸಾರ್. ಓಹೋ ಹೋ.
ಇಡೀ ಇಡೀ ರೌಂಡಲ್ಲಿ ಅದೊಂದು ಹದಿನೆಂಟು ಫೀಟ್ ಪವರ್ ಉಂಟು ಅದಕ್ಕೆ.
ಮತ್ತೆ ಈ ಆ, ಅದರ ಶಬ್ದ ಕೂಡ ಒಂದು ಅರ್ಧ ಕಿಲೋಮೀಟರ್ ವರೆಗೂ ಹೋಗುತ್ತೆ.
ಹೌದು, ಅದು ಸಣ್ಣ ನಾವು ಸೈರನ್ ಇಟ್ಟ ಹಾಗೆ, ಸಣ್ಣದಿಟ್ರೆ ಸ್ಲೋ, ದೊಡ್ಡದಿಟ್ರೆ ಗಟ್ಟಿ ಬರ್ತದೆ, ಆ ಥರ.
ಹಾ ಹಾ ಹಾ. ಹ್ಮ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.